ಭದ್ರಕಾಳಿ ದೇವಸ್ಥಾನ, ಹನುಮಕೊಂಡ ಜಿಲ್ಲೆ, ತೆಲಂಗಾಣ. ಚಾಲುಕ್ಯ ರಾಜವಂಶದ ರಾಜ ಪುಲಿಕೇಶಿ ಕ್ರಿಸ್ತಶಕ 625ರಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದನೆಂದು ನಂಬಲಾಗಿದೆ. ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಅಂಗಡಿಗಳ ಸಾಲು, ಸುಂದರ ದೃಶ್ಯಾವಳಿಗಳು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಎದುರುಗಡೆಗೆ ರಾಜಗೋಪುರ ಕಾಣ್ತಾ ಇದೆ. ನಂತರ ಕಾಕತೀಯ ರಾಜರು ದೇವಾಲಯವನ್ನು ದತ್ತು ಪಡೆದು ಭದ್ರಕಾಳಿಯನ್ನು ತಮ್ಮ ಕುಲದೇವತೆ ಎಂದು ಪರಿಗಣಿಸಿ ಆರಾಧಿಸುತ್ತಿದ್ದರು. ಭದ್ರಕಾಳಿ ದೇವಸ್ಥಾನ ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಐತಿಹಾಸಿಕ ಪ್ರಾಮುಖ್ಯತೆ, ಧಾರ್ಮಿಕ ಪ್ರಾಮುಖ್ಯತೆ, ದೇವಾಲಯದ ಸುತ್ತಲಿರುವ ನೈಸರ್ಗಿಕ ಸೌಂದರ್ಯ, ವಿಶಾಲವಾದ ಜಾಗದಲ್ಲಿ ನೆಲೆಗೊಂಡಿರುವ ದೇವಸ್ಥಾನ ನೋಡಲೇಬೇಕಾದಂತಹ ಶಕ್ತಿಕ್ಷೇತ್ರ. ಈ ದೇವಾಲಯದಲ್ಲಿ ದೇವತೆ ಭದ್ರಕಾಳಿಯನ್ನು ಕುಳಿತಿರುವ ಭಂಗಿಯಲ್ಲಿ ತೋರಿಸಲಾಗಿದೆ. ಗೋಕುಲ ಚಿತ್ರ, ಯಾಗಶಾಲೆಯನ್ನು ನಮ್ಮ ಕಣ್ಣು ಮುಂದೆ ಬರ್ತಾ ಇದೆ, ನೋಡಬಹುದು. 8 ಕೈಗಳು, ಪ್ರತಿಯೊಂದು ಕೈನಲ್ಲೂ ಆಯುಧಗಳನ್ನು ಹಿಡಿದುಕೊಂಡಿದ್ದು ಆಕರ್ಷಕ ಕಿರೀಟ ಧರಿಸಿದ್ದು ವಿಗ್ರಹ 2.7 ಮೀಟರ್ ಎತ್ತರವಿದೆ. ಬ್ರಹ್ಮಾಂಡದ ಸರ್ವೋಚ್ಚ ಸ್ತ್ರೀಲಿಂಗ ಶಕ್ತಿಯನ್ನು ಸೂಚಿಸುವ ಅಪರೂಪದ ಸೌಂದರ್ಯ ತ್ರಿಪುರ ಸುಂದರಿ, ಮೂರು ಲೋಕದ ಸೌಂದರ್ಯ ಎಂದರ್ಥ. ಭದ್ರಕಾಳಿ ದೇವಸ್ಥಾನದ ವೈಶಿಷ್ಟ್ಯಗಳು. ಈ ದೇವಸ್ಥಾನವನ್ನು ದಕ್ಷಿಣ ಭಾರತದ ಚಿನ್ನದ ದೇವಸ್ಥಾನ ಎನ್ನುವರು. ಏಕೆಂದರೆ ಸೂರ್ಯಾಸ್ತ ಸೂರ್ಯೋದಯದ ಸಮಯದಲ್ಲಿ ಚಿನ್ನದ ಬಣ್ಣದಿಂದ ಹೊಳೆಯುತ್ತಿರುತ್ತದೆ. ಕೋಹಿನೂರ್ ವಜ್ರದ ಚರಿತ್ರೆ. ಕಾಕತೀಯ ರಾಜರು ಭದ್ರಕಾಳಿಯನ್ನು ತಮ್ಮ ಕುಲದೇವತೆ ಎಂದು ಆರಾಧಿಸುವುದರ ಜೊತೆಗೆ ದೇವಿಯ ಎಡಗಣ್ಣಿಗೆ ಕೋಹಿನೂರ್ ವಜ್ರವನ್ನು ಹುದುಗಿಸಿದ್ದರು. ವಾರಂಗಲ್ನಲ್ಲಿರುವ ಭದ್ರಕಾಳಿ ದೇವಸ್ಥಾನ ಕೋಹಿನೂರ್ ವಜ್ರದ ಜೊತೆಗೆ ಬೆಸೆದುಕೊಂಡಿದೆ. ಅಮೂಲ್ಯವಾದ ಕೋಹಿನೂರ್ ವಜ್ರ ಗೋಲ್ಕೊಂಡದ ಕೊಲ್ಲೂರ ಗಣಿಯಿಂದ ಪಡೆದುಕೊಂಡದ್ದು. ಮೊಘಲರು 1310ರಲ್ಲಿ ಕಾಕತೀಯರನ್ನು ಸೋಲಿಸಿ ಭದ್ರಕಾಳಿ ದೇವಸ್ಥಾನವನ್ನು ಭಗ್ನಗೊಳಿಸಿ ಕೋಹಿನೂರ್ ವಜ್ರವನ್ನು ವಶಪಡಿಸಿಕೊಂಡರು. ನಂತರ ಕೋಹಿನೂರ್ ವಜ್ರ ಒಬ್ಬರ ಕೈಯಿಂದ ಒಬ್ಬರಿಗೆ ತಲುಪಿತು. ಕಡೆಯಲ್ಲಿ ಮಹಾರಾಜ ರಣಜಿತ್ ಸಿಂಗ್ ಕೈಗೆ ತಲುಪಿತು. ಅವರು ತಮ್ಮ ಕೊನೆಗಾಲದಲ್ಲಿ ಪುರಿಯ ಜಗನ್ನಾಥ ದೇವಸ್ಥಾನಕ್ಕೆ ನೀಡುತ್ತಾರೆ. ಕಾಲಾನಂತರದಲ್ಲಿ ಕೋಹಿನೂರ್ ವಜ್ರವನ್ನು ಇಂಗ್ಲೆಂಡಿನ ರಾಣಿಗೆ ಉಡುಗೊರೆಯಾಗಿ ನೀಡಲಾಯಿತು. ಭದ್ರಕಾಳಿ ದೇವಸ್ಥಾನ ಭದ್ರಕಾಳಿ ಸರೋವರದ ಪಕ್ಕದಲ್ಲಿ ಹನುಮಕೊಂಡ ನಗರದ ನಡುವೆ ಬೆಟ್ಟದ ಮೇಲೆ ನೆಲೆಗೊಂಡಿದೆ. ಸಾರಿಗೆಯ ಸಂಪರ್ಕ ಅತ್ಯುತ್ತಮವಾಗಿದೆ. ವಾರಂಗಲ್ ರೈಲು ನಿಲ್ದಾಣದಿಂದ 2 ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇದೆ. ದೇವಸ್ಥಾನದ ಒಳಭಾಗವನ್ನು ನೋಡ್ತಾ ಇದ್ವಿ. ಮತ್ತು ಅಲ್ಲಿರುವಂತಹ ಕಂಬಗಳ ಸಾಲು ಮತ್ತು ಸೀರೆಗಳು ದೇವಿಗೆ ಉಡಿಸಿರುವಂಥದ್ದನ್ನು ನಾವು ಬೇಕಾದರೆ ಕೊಂಡ್ಕೋಬಹುದು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.